Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ಟಾಪಿಕಲ್ಲಿ ನೋಡಿ, ಲೈನಿಂಗ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಆಫ್ ಕಾಲರ್ ನೆಕ್ಕನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಅಳತೆ ಬ್ಲೌಸನ್ನು ಯೂಸ್ ಮಾಡಿಬಿಟ್ಟು ಯಾವ ರೀತಿ ನಾವು ಆಫ್ ಕಾಲರ್ ನೆಕ್ಕನ್ನು ಅಳತೆ ತೆಗೆಯೋದು ಪರ್ಫೆಕ್ಟಾಗಿ, ಅದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋನ ಮಿಸ್ ಮಾಡ್ದಂತೆ ಕೊನೆವರೆಗೂ ನೋಡಿ. ನಿಮಗೆ ತುಂಬ ಟಿಪ್ಸ್ಗಳು ಸಿಗುತ್ತಾ ಸಿಗ್ತಾ ಹೋಗುತ್ತೆ. ಬಿಗಿನರ್ಸ್ ಆದರೂ ಈ ವಿಡಿಯೋ ನೋಡಿದ್ರೆ ಕಾಲರ್ ನೆಕ್ಕನ್ನು ಕಟ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಈಗ ನೋಡೋಣ. ಇದು ಒಂದು ಮೀಟರ್ ಇದೆ, ಒಂದು ಮೀಟರ್ ಲೈನಿಂಗ್ ಇದು. ಇದನ್ನು ನೋಡಿ, ಫಸ್ಟು ಸ್ಲೀವ್ಸನ್ನು ಕಟ್ ಮಾಡಿ ತೆಗೆದುಬಿಡೋಣ. ಮಾಮೂಲಿ ನಾವೇನು ನಾರ್ಮಲ್ ಬ್ಲೌಸ್ ಮಾಡೋದಕ್ಕೂ ಕಾಲರ್ ಬ್ಲೌಸ್ ಕಟ್ ಮಾಡೋದಕ್ಕೂ ವ್ಯತ್ಯಾಸ ಏನು ಎಲ್ಲನೂ ಹೇಳ್ತಾ ಹೋಗ್ತೀನಿ ನಾನು. ಈ ರೀತಿ ಫೋಲ್ಡ್ ಮಾ ಒಂದು ಮೀಟ್ರ್ ಇದೆ ಇದು ಲೈನಿಂಗು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡ್ಕೊಂಡು ಇದನ್ನು ಸ್ಲೀವ್ಸ್ಗೆ ನಾವು ಕಟಿಂಗ್ ಮಾಡಿ ತೆಗೆಯೋಣ. ನೋಡಿ, ಫಸ್ಟು ನಾರ್ಮಲ್ ಬ್ಲೌಸ್ ಇದು ನೋಡ್ತಾ ಇದ್ದೀರಲ್ಲ, ಇದು ನಾರ್ಮಲ್ ಬ್ಲೌಸು. ಈ ನಾರ್ಮಲ್ ಬ್ಲೌಸಿಂದ ಅಳತೆ ತೆಗೆದು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡ್ಕೊಳ್ಳಿ, ಯಾವ ರೀತಿ ಟಿಪ್ಸನ್ನು ಯೂಸ್ ಮಾಡಬೇಕು ಅಂತ. ಈಗ ನೋಡಿ, ಫಸ್ಟು ಸ್ಲೀವ್ಸ್ ಲೆಂತ್ ಇದೇನಿದೆ ಇಲ್ಲಿ ನಾನು ಮಾರ್ಜಿನ್ ಇಟ್ಕೊಂಡು ಒಂದು ಸ್ಟ್ರೈಟ್ ಗೆರೆ ಹಾಕೋತೀನಿ. ಫಸ್ಟು ಗೆರೆ ಹಾಕೊಂಡು ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ಈಗ ಸ್ಟ್ರೈಟ್ ಆಯಿತು. ಸ್ಟ್ರೈಟ್ ಆದ ನಂತರ ನಾನು ಒಂದೂವರೆ ಇಂಚಷ್ಟು, ಒಂದು ಇಂಚಿಟ್ರು ಸಾಕು. ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ ನೋಡಿ ಫೋಲ್ಡಿಂಗು, ಅದಷ್ಟು ಇಟ್ಕೊಂಡು ನಾನು ಒಂದು ಕಾಲು ಇಂಚನ್ನು ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಗೆರೆಯನ್ನು ಹಾಕಬೇಕಾಗತ್ತೆ. ನೋಡಿ, ಇದಕ್ಕೊಂದು ಗೆರೆ ಹಾಕೊಳ್ಳೋಣ. ಹಾಕೊಂಡು ಇಲ್ಲಿಂದ ನಾವು ಲೆಂತನ್ನು ತಗೋಬೇಕು, ಸ್ಲೀವ್ಸ್ ಲೆಂತು. ನೋಡಿ, ಇಲ್ಲಿ ಫೋಲ್ಡಿಂಗ್ ಆಗಿದೆ. ಫೋಲ್ಡಿಂಗ್ ಮಾಡಿದ್ಮೇಲೆ ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆ ಬಿಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿಗೆ ಮಾರ್ಕ್ ಬಂದಿದೆ. ಹಾಫ್ ಇಂಚ್ ಬಿಟ್ಕೊಂಡು ಈಗ ಇದಕ್ಕೆ ನಾವು ಒಂದು ಗೆರೆಯನ್ನು ಹಾಕಬೇಕಾಗತ್ತೆ. ನೋಡಿ, ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಈಗ ಇದು ಎಷ್ಟಿದೆ ಲೆಂತು ನೋಡ್ಕೊಳ್ಳಿ, ಹನ್ನೊಂದು ಇಂಚಿದೆ. ನಾವು ಇದಕ್ಕೆ ನಾಲ್ಕು ಇಂಚು ಡೌನಿಂಗನ್ನು, ಮೂರು ಮುಕ್ಕಾಲಿಂದ ನಾಲ್ಕು ಇಂಚು ಡೌನಿಂಗನ್ನು ತಗೊಳ್ಳೋಣ. ನೋಡಿ, ಈ ರೀತಿ. ಈಗ ಇದು ವಿಡ್ತು ಬಂದು ಎಂಟು ಇಂಚಿದೆ. ಈಗ ಇಲ್ಲಿ ನೋಡೋಣ, ಈ ರೀತಿಯೂ ಅಳತೆ ತಗೋಬೋದು ನಾವು ಅಳತೆ ಬ್ಲೌಸಿಂದ. ನಿಮಗೆ ಅಳತೆ ಬ್ಲೌಸಲ್ಲಿ ನಮಗೆ ಇದೆಲ್ಲ ಗೊತ್ತಾಗಲ್ಲ ವಿಡ್ತ್ ಎಷ್ಟು ಇಡಬೇಕು ಅಂತಂದರೆ, ನೀವು ನೋಡಿ ಈ ರೀತಿ ಇಟ್ಕೊಂಡು ಈ ರೀತಿ ತಗೋಬೋದು.
ಸ್ವಲ್ಪ ಬೇಕಂದರೆ ಸ್ವಲ್ಪ ಕಟ್ ಒಂದು ಅರ್ಧ ಇಂಚಷ್ಟು ಬಟ್ಟೆ ಸಾಕಾಗ್ತಾಯಿಲ್ಲ ಅಷ್ಟೇ, ಇಲ್ಲಾಂದರೆ ಏನಿಲ್ಲ ಮೇಂಟೈನ್ ಮಾಡ್ಬೋದು. ಮತ್ತು ಇಲ್ಲಿ ಸ್ಲೀವ್ಸ್ ಲೂಸ್ ಬರುತ್ತೆ ನೋಡಿ, ಸ್ಲೀವ್ಸ್ ಲೂಸ್ ಎಷ್ಟಿದೆ ಅಂತ ನೋಡ್ಕೊಂಡು ಅಳತೆಲಾರು ತಗೊಳ್ಳಿ, ಇಲ್ಲಾಂದರೆ ಅಳತೆ ಬ್ಲೌಸನ್ನು ಹೀಗಿಟ್ರು ನಡೆಯುತ್ತೆ. ಇಲ್ಲಿ ನೋಡಿ ಇಷ್ಟಕ್ಕೆ ಬಂತು ಸ್ಲೀವ್ಸ್ ಲೂಸು. ಈಗ ನೋಡಿ ಇದಕ್ಕೆ ನಾವು ಎರಡು ಇಂಚನ್ನು ಆ್ಯಡ್ ಮಾಡ್ಕೊಂಡು ಮಾಡ್ಕೊಳ್ಳೋಣ. ಅಲ್ಲಿಗೆ ನಮಗೆ ಸಾಕಾಗತ್ತೆ ಬಟ್ಟೆ. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕಬೇಕಾಗತ್ತೆ ನೋಡಿ, ಈ ರೀತಿ ಆಯಿತು. ಈಗ ಇಲ್ಲಿಂದ ನೋಡಿ ಶೇಪ್ ಏನು ತೆಗಿತೀವಲ್ಲ ಅದು ನೀಟಾಗಿ ಬಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಆಗಲ್ಲ. ಇಲ್ಲಿ ನೋಡಿ ಈ ರೀತಿ ಬಂದರೆ ನೋಡಿ ಈ ರೀತಿ ಇದು ಹನ್ನೊಂದು ಇಂಚು, ಇಲ್ಲಿಂದ ಆರು ಇಂಚು, ಇಲ್ಲಿ ಎರಡು ಇಂಚು ಪ್ಲಸ್ ಇಲ್ಲಿ ಡೌನಿಂಗ್ ಬಂದು ನಾಲ್ಕು ಇಂಚು. ಇದಿಷ್ಟು ಸ್ಲೀವ್ಸ್ ಆಯಿತು. ಈಗ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಈಗ ಏನಿದೆ ಇದೆಲ್ಲ ಸೈಡಿಂದ ತೆಗೆದುಬಿಟ್ಟು ಇಲ್ಲಿ ಇದರಲ್ಲಿ ಸ್ಲೀವ್ಸಲ್ಲಿ ಏನು ಡಿಫ್ರೆನ್ಸ್ ಏನಿಲ್ಲ, ಅದಕ್ಕೂ ಸೇಮ್ ಇದಕ್ಕೂ ಸೇಮನ್ನೇ ನಾವು ಕಟ್ ಮಾಡ್ಕೊಳ್ಳೋದು. ಈಗ ನಾವು ಬಾಡಿ ಪಾರ್ಟ್ ಕಟ್ ಮಾಡ್ತೀವಲ್ಲ ನೋಡಿ, ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳೋಣ ಮತ್ತು ಇಲ್ಲೊಂದು ನ್ಯಾಚನ್ನು ಹಾಕೊಳ್ಳೋಣ. ಹಾಕೊಂಡು ಈಗ ಇದು ಒಂದು ಶೇಪನ್ನು ತೆಗೆಯೋಣ ನಾವು. ಬಾಡಿ ಪಾರ್ಟಲ್ಲಿ ಏನು ಕಟ್ ಮಾಡ್ತೀವಿ ನೋಡಿ, ಅದರಲ್ಲಿ ಡಿಫ್ರೆಂಟ್ ಬರುತ್ತೆ, ಸ್ಲೀವ್ಸಲ್ಲಿ ಏನಂತ ಡಿಫ್ರೆಂಟ್ ಡಿಫ್ರೆನ್ಸ್ ಬರಲ್ಲ. ನೋಡಿ ಈಗ ನೋಡ್ಬೋದು ಸ್ಲೀವ್ಸು ನಿಮಗೆ ಕಾಣಿಸ್ತಿದೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಇದಾಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ, ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡ್ಕೊಂಡು ನೋಡಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ಇದರಲ್ಲಿ ಎಷ್ಟು ವಿಡ್ತಿದೆ ನೋಡ್ಕೋಬೇಕಾಗುತ್ತೆ. ನೋಡಿ ಈಗ ಅಳತೆ ಬ್ಲೌಸ್ ಏನಿದೆ ಅದರಲ್ಲಿ ಎಷ್ಟು ವಿಡ್ತಿದೆ, ಬಾಡಿ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲೇನು ಹೊಲಿಗೆ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಹೊಲಿಗೆಯಿಂದ ಇಲ್ಲಿ ಹುಕ್ಸ್ ಹಾಕ್ತೀವಿ ನೋಡಿ, ಹುಕ್ಕು ಅಲ್ಲಿವರೆಗೂ ಎಂಟು ಮುಕ್ಕಾಲು ಇಂಚಿದೆ ರೆಡಿ. ನಾವು ಎರಡು ಇಂಚು ಎಕ್ಸ್ಟ್ರಾನ ಸೇರಿಸ್ಕೋಬೇಕು ಇದಕ್ಕೂ ಅದಕ್ಕೂ. ನೋಡಿ ಎಂಟು ಮುಕ್ಕಾಲು ಇಂಚಿದೆ, ಇದು ಎಂಟು ಮುಕ್ಕಾಲು ಇಂಚಿದೆ, ಒಂಬತ್ತು ಮುಕ್ಕಾಲು, ಹತ್ತು ಮುಕ್ಕಾಲು, ಹನ್ನೊಂದು ಇಂಚ್ಗೆ ನಾನು ಇಡ್ತೀನಿ. ಇಷ್ಟು ಹನ್ನೊಂದು ಇಂಚ್ಗೆ. ಈಗ ವಿಡ್ತ್ ಸಿಕ್ಕಿದೆ ನಮಗೆ. ಇದ್ರ ಲೆಂತನ್ನು ನೋಡ್ಕೊಳ್ಳೋಣ. ಲೆಂತನ್ನು ಬಾಡಿ ಹಿಂಬದಿಯಿಂದ ತಗೋಬೇಕು ನೋಡಿ, ಇಲ್ಲಿಂದ ಹದಿನಾಲ್ಕೂವರೆ ಇಂಚಿದೆ. ನಾವು ಹಾಫ್ ಇಂಚ್ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಯಾಕೆ ಅಂತಂದರೆ ಮೇಲ್ಗಡೆ ಇದು ಫೋಲ್ಡಿಂಗ್ ಮಾಡಿ ಹೊಲಿತೀನಿ ನಾನು. ನೋಡಿ ತೋರಿಸ್ತೀನಿ ಈಗ. ಇದು ಹದಿನಾಲ್ಕೂವರೆ ಇಂಚಿದೆ, ನಾವು ಪ್ಲಸ್ ಎರಡು ಇಂಚನ್ನು ಇಟ್ಕೋಬೇಕು. ಇದು ಸ ಲೈನಿಂಗ್ ಬ್ಲೌಸ್ ಆದ್ರೂ ಬಾರ್ಡರ್ ಇಲ್ಲದೆ ಇರುವಂಥ ಸಿಂಪಲ್ ಬ್ಲೌಸು, ಅದಕ್ಕೋಸ್ಕರ ನಾವು ಎರಡು ಇಂಚು ಎಕ್ಸ್ಟ್ರಾನೇ ಇಟ್ಕೋತೀನಿ. ಸ್ಟಿಚಿಂಗ್ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಬಾರ್ಡರ್ ಇರೋದಾದರೆ ನಾವು ಒಂದು ಇಂಚ್ ಎಕ್ಸ್ಟ್ರಾನೇ ಇಟ್ಕೋಬೇಕು. ಹದಿನಾಲ್ಕೂವರೆ ಇದೆ, ಹದಿನೈದುವರೆ, ಹದಿನಾರೂವರೆ, ಒಂದು ಹಾಫ್ ಇಂಚ್ ಉದ್ದ ಬೇಕು ಅಂದಿದ್ದಾರೆ, ಹದಿನಾರು ಮುಕ್ಕಾಲನ್ನು ಇಡ್ತೀನಿ ನಾನು. ಇಲ್ಲಿಗೆ ಒಂದು ಗೆರೆಯನ್ನು, ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಈ ರೀತಿ ಗೆರೆಯನ್ನು ಹಾಕೊಂಡು ಇದು ಬ್ಯಾಕ್ ಪೀಸನ್ನು ಕಟ್ ಮಾಡ್ತಾ ಇರುವಂಥದ್ದು ನಾನು ನೋಡಿ. ಈಗ ನಾವು ಇದರಲ್ಲಿ ಯಾವ ರೀತಿ ಅಳತೆ ತಗೋದು ಅಂದರೆ ನೋಡಿ, ಇದನ್ನು ನಾವು ಬ್ಲೌಸಿಂದ ಅಳತೆ ತಗೊಳ್ಳೋದಕ್ಕಿಂತ ನಮಗೆ ಕಂಫರ್ಟಬಲ್ ಆಗಿರುವಂಥದ್ದು ನಾವು ಬಾಡಿ ಪಾರ್ಟ್, ನಾವು ಬಾ ಅವರ ಭುಜ ಅಳತೆ ಏನಿದೆ ರೆಡಿ, ಭುಜದಲ್ಲೇ ಅಳತೆ ತಗೊಂಡು ಅದರಲ್ಲಿ ಎಷ್ಟು ಬರುತ್ತೆ ನೋಡಿ, ಅದರಲ್ಲಿ ಅರ್ಧನ ನಾವು ಇಲ್ಲಿ ಶೋಲ್ಡರ್ ಆಗಿ ನಾವು ಹಾರ್ಮೋಲ್ ಹತ್ರ ನಾವು ಮಾರ್ಕನ್ನು ಮಾಡಬೇಕಾಗತ್ತೆ. ನೀವು ಆ ಬಾಡಿ ಪಾರ್ಟಲ್ಲಿ ತಗೊಂಡಿಲ್ಲ ಅಂದಾಗ ಇಲ್ಲಿ ನೋಡಿ, ಈ ಕಂಕ್ಳು ಏನಿದೆಯಲ್ಲ ಇದನ್ನು ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಂದ ಈ ಎಡ್ಜ್ ಏನಿದೆ ಈ ಎಡ್ಜಿಂದ ಇಲ್ಲಿವರೆಗೂ ತಗೊಂಡ್ರೆ ನೋಡಿ ಏಳು ಮುಕ್ಕಾಲು ಬರುತ್ತೆ. ಇದನ್ನೇ ನಾವು ಇಲ್ಲಿ ಶೋಲ್ಡರ್ ಆಗಿ ಇಡಬೇಕು. ಮುಕ್ಕಾಲು ನೋಡಿ, ಏಳು ಮುಕ್ಕಾಲ್ಗೆ ಇಡೋಣ. ಮತ್ತು ಇಲ್ಲಿ ಈ ಅಳತೆಗೆ ಇದು ಎಷ್ಟು, ಒಂಬತ್ತು ಒಂಬತ್ತು ಇಂಚು ರೆಡಿ ಇರೋದ್ರಿಂದ ನಾವು ಇದನ್ನು ಎರಡೂವರೆಗೆ ನಾನು ಇಡ್ತೀನಿ. ಈ ಬಿಡ್ತಿ ಏನಿದೆ ಎರಡೂವರೆಗೆ ಇಡ್ತೀನಿ. ನಾವು ಮಾಮೂಲಿ ಆದರೆ ಈ ಅಳತೆಗೆ ನಾವು ಎರಡು ಇಂಚನ್ನು ಇಡ್ತೀವಿ. ನಾ ಇದರಲ್ಲಿ ಎರಡೂವರೆಗೆ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಫುಲ್ಲು ಕಾಲರ್ ನೆಕ್ ಆಗಿರೋದ್ರಿಂದ ಹಾಫ್ ಕಾಲರ್ ನೆಕ್ಕು, ಇದೇನು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯ ನಿಮಗೆ ಬೇ ಬೇಡ. ಮತ್ತು ಇಲ್ಲೂ ಅಷ್ಟೇ ಏಳು ಮುಕ್ಕಾಲ್ಗೆ ಇಟ್ಟಿದ್ದೀವಿ, ಇಲ್ಲಿ ನಾವು ಏಳು ಇಂಚ್ವರೆಗೂ ಇಟ್ಕೋಬೋದು. ಅದು ಏನಕ್ಕೆ ಅಂತ ತೋರಿಸ್ತೀವಿ. ನಾವು ಆ ಬ್ಲೌಸ್ಗಾದರೆ ನಾವು ಆ ಬ್ಲೌಸ್ ಏನಿದೆಯಲ್ಲ ಆ ಬ್ಲೌಸ್ಗಾದರೆ ಏನು ಮಾಡ್ತೀವಿ, ಐದೂವರೆ, ಐದರಿಂದ ಐದೂವರೆ ಇಡ್ತೀವಿ ಈ ಅಳತೆಗೆ ನಾವು. ಇದಕ್ಕೆ ಏಳು ಏನಕ್ಕೆ ಅಂತ ಕೇಳ್ಬೋದು ನಾ ನೀವು. ಇಲ್ಲಿ ಒಂದು ಹಾಫ್ ಇಂಚ್ ಈ ಕಡೆಗೆ ತಗೋಬೇಕು. ಇದನ್ನು ತಗೊಂಡು ಮತ್ತು ಇಲ್ಲೆಲ್ಲ ನಾವು ಒಂದೂವರೆ ಇಂಚು ಎಲ್ಲ ತಗೋತಿದ್ವಿ ನೋಡಿ, ಒಂದು ಕಾಲು ಒಂದು ಇಂಚು ಆ ರೀತಿ ಎಲ್ಲ ತಗೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಇದಕ್ಕೆ ಶೇಪ್ ಕೊಟ್ಟರೆ ಆಯಿತು. ಈ ರೀತಿ ಶೇಪ್ ಕೊಟ್ಬಿಡೋಣ. ಕೊಟ್ಬಿಟ್ಟು ನಾವು ಇಲ್ಲಿ ಇಲ್ಲಿಂದ ಹಾಫ್ ಇಂಚು ಕೆಳಗಡೆಗೆ ಕಟ್ ಮಾಡ್ಕೋತೀವಿ. ಆವಾಗ ಅಲ್ಲಿಗೆ ನಮಗೆ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗುತ್ತೆ, ಸರಿ ಹೋಗುತ್ತೆ. ಈಗ ನಾವು ಇಲ್ಲಿ ಮತ್ತು ಇಲ್ಲಿ ನೋಡಿ, ನಾವು ಯಾವುದೇ ಕಟಿಂಗ್ ಮಾಡೋಂಗಿಲ್ಲ ಹಾಫ್ ಕಾಲರ್ ನೆಕ್ಕೆ. ಫುಲ್ ಕಾಲರ್ ನೆಕ್ ಆದರೆ ಒಂದು ಹಾಫ್ ಇಂಚು ತೆಗಿಬೇಕು. ಇದು ಹಾಫ್ ಕಾಲರ್ ನೆಕ್ ಆಗಿರೋದ್ರಿಂದ ನಾವು ಫುಲ್ ಕಾಲರ್ ನೆಕ್ ಕಟಿಂಗ್ ಮಾಡುವಾಗಲೂ ನಾನು ತೋರಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿ ನಮಗೆ ಸೊಂಟದ ಸುತ್ತಳತೆ ಬೇಕು ನೋಡಿ, ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಹಾಕಬೇಕಾಗತ್ತೆ. ನೀವು ಅಳತೆ ತೆಗ್ದಿಲ್ಲ ಅಂತಂದರೂ ಈ ರೀತಿ ಮಾಡ್ಕೋಬೋದು. ಇಲ್ಲಿಂದ ನಾವು ಒಂದು ಇಂಚನ್ನು ಇಟ್ಕೊಳ್ಳೋಣ. ಯಾಕೆ ಒಂದು ಇಂಚು ಟಕ್ಸ್ಗೆ ನೋಡಿ, ಇಲ್ಲಿಂದ ಎಷ್ಟಿದೆ, ಎಂಟೂವರೆ ಇಂಚು ಬಂತು. ಎಂಟೂವರೆಯಲ್ಲಿ ಅರ್ಧ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಮೂರುವರೆ ಇಂಚು, ನಾಲ್ಕು ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಹಾಕೊಂಡು ಹಾಫ್ ಇಂಚ್ ಈ ರೀತಿ ಒಂದು ಹಾಫ್ ಇಂಚು ಮತ್ತು ಈ ರೀತಿ ಒಂದು ಹಾಫ್ ಇಂಚು ಹಾಕೊಳ್ಳೋಣ. ಇದು ಇಷ್ಟು ನಮಗೆ ಮಾರ್ಕ್ ಟಕ್ಸ್ ಕಂಪಲ್ಸರಿ ಹಿಡಿಬೇಕು. ಇಲ್ಲಿಗೆ ನಾವೀಗ ಎರಡು ಇಂಚಿಗೆ ನಾವಿಲ್ಲಿ ಎಷ್ಟಿಟ್ಟಿದ್ವಿ, ಎಂಟು ಮುಕ್ಕಾಲು. ಈಗ ಇಲ್ಲಿಂದ ನಾವು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಆಗಿದೆ. ಈಗ ಈಗ ನಾವು ಇದನ್ನು ಕಟ್ ಮಾಡೋಣ ನೋಡಿ. ಇದು ಬ್ಯಾಕ್ ಪಾರ್ಟ್, ಇದೇನು ಹೇಳಿ ಬ್ಯಾಕ್. ಇಲ್ಲಿಂದ ಸ್ಟ್ರೈಟಾಗಿ ಕಟ್ ಮಾಡ್ಕೋತೀನಿ ಫಸ್ಟು. ಫ್ರಂಟ್ ಪಾರ್ಟ್ ಆದ ನಂತರ ನಾನು ಎಲ್ಲ ಪೂರ್ತಿ ಕಟಿಂಗ್ ತೋರಿಸ್ತೀನಿ ನೋಡಿ. ಇಲ್ಲಿ ಇಷ್ಟನ್ನು ಕಟ್ ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ನೋಡಿ ಈ ರೀತಿ ಇಷ್ಟು ಇದು ಇಷ್ಟಾಗಿದೆ ನೋಡ್ಬೋದು. ಇಲ್ಲಿ ನಾವು ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಈಗ ಇದು ನಾವು ಬ್ಯಾಕ್ ಪಾರ್ಟ್ ಆಗಿದೆ. ಫ್ರಂಟ್ ಪಾರ್ಟನ್ನು ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ ನೋಡಿ. ಇದನ್ನು ಈಗ ಇಟ್ಕೊಂಡು ನಾವು ಇದನ್ನು ಆಗಲೇ ಹೇಳ್ದೆ ನಾನು, ಇದನ್ನು ಫೋಲ್ಡಿಂಗ್ ಮಾಡೋದ್ರಿಂದ ನಮ್ಗೆ ಇಷ್ಟೇ ಅಳತೆ ಸಾಕು ಅಂತ. ಕರೆಕ್ಟಾಗಿದೆ ಇದು. ನಾವು ಏನಿಲ್ಲ, ಇದು ಅಳತೆ ಏನಿದೆ ಅದೇ ರೀತಿಯೇ ಫಸ್ಟು ತಗೊಳ್ಳೋದು ನೋಡಿ. ಇದು ಏನಿದೆ ಇಷ್ಟನ್ನು ತಗೊಂಡು ಈಗ ಇದೇನು ಮಾರ್ಕ್ ಅದೇ ನೋಡಿ, ಮಾರ್ಕು ಇಲ್ಲಿಗೆ ಒಂದು ಎರಡೂವರೆಗೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಪರ್ಫೆಕ್ಟ್ ರೌಂಡ್ ನೆಕ್ಕನ್ನು ಇಡ್ತಾ ಇದ್ದೀನಿ ನಾನು. ಇಲ್ಲಿ ಫಸ್ಟು ನೆಕ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಫ್ರಂಟಲ್ಲಿ ಫ್ರಂಟಲ್ಲಿ ನೆಕ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಎಷ್ಟಿದೆ ನೋಡಿ, ಆರೂವರೆ ಇಂಚಿದೆ. ಆರೂವರೆ ಇಂಚನ್ನೇ ಇಟ್ಕೊತೀನಿ, ಒಂದು ಹಾಫ್ ಇಂಚ್ ಏಳು ಇಂಚನ್ನೇ ಇಡ್ತೀನಿ ನಾನು ಇದಕ್ಕೆ. ಎರಡೂವರೆ ಇಂಚಿಗೆ ಹಾಕೊಂಡಿದ್ದೀನಿ ನಾನು. ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ ಇದು, ಯಾಕೆ ಅಂದರೆ ಇಲ್ಲಿ ನಮಗೆ ವಿಡ್ ಅಗಲ ಇರೋದ್ರಿಂದ, ಕಾಲರ್ ನೆಕ್ ಆಗಿರೋದ್ರಿಂದ ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ ಈ ರೀತಿ. ಮತ್ತು ಇಲ್ಲಿ ನೋಡಿ, ಒಂಬತ್ತು ಮುಕ್ಕಾಲ್ಗೊಂದು, ಇದು ಏಳು ಇಂಚು, ಹಾಫ್ ಇಂಚು ಈ ಕಡೆ ತಗೋಬೇಕು ಅಂತ ಹೇಳಿದ್ನಲ್ಲ ಆ ರೀತಿ. ಇದಾದ ನಂತರ ನಾವು ಇಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ಇದಕ್ಕೆ ಆ್ಯಸ್ it is ಇದೆಲ್ಲ ಒಂದೇ ಫಾರ್ಮುಲಾ, ನಾನು ಮೊದಲೇ ಹೇಳ್ಕೊಟ್ಟಂಗೆ. ಜಾಸ್ತಿ ಚಿಕ್ಕ ಅಳತೆ ಆದರೆ ನಾವು ಇಲ್ಲಿ ಮೂರುವರೆ, ಇಲ್ಲಿ ಎರಡೂವರೆ ತಗೊಂಡ್ರೆ ಸಾಕಾಗತ್ತೆ. ಮಾಮೂಲಿ ಮಿನಿಮಮ್ ಅಳತೆಗೆಲ್ಲ ಇಷ್ಟೇ ತಗೊಂಡ್ರೆ ಏನು ಪ್ರಾಬ್ಲಮ್ ಏನು ಆಗಲ್ಲ. ಈಗ ನೋಡಿ, ಇದನ್ನು ಈ ರೀತಿ ಶೇಪ್ ಕೊಟ್ಕೋಬೇಕು. ಕೊಟ್ಕೊಂಡು ಇಲ್ಲಿ ನೋಡಿ ಐದು ಇಂಚಿದೆ, ನಾವು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿಂದ ಮೂರು ಇಂಚಿಗೆ ಒಂದು ಗೆರೆಯನ್ನು ಹಾಕಬೇಕಾಗತ್ತೆ. ನೋಡಿ, ಇಲ್ಲಿಂದ ಮೂರುವರೆ ಇಂಚಿಗೆ ಒಂದು ಮಾರ್ಕು, ನೋಡಿ ಅಲ್ಲಿ ಒಂದು ಕಾಲು ಒಂದು ಕಾಲು ಇಂಚಿಗೆ ಒಂದು ಮಾರ್ಕು. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ ಈ ರೀತಿ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಇದರಲ್ಲಿ ಏನು ಅಂತ ನಮಗೆ ವ್ಯತ್ಯಾಸ ಏನು ಬರಲ್ಲ. ಇದು ಬೇಕಂದರೆ ಹಾಕೊಳ್ಳಿ. ಇಲ್ಲಿ ಎರಡೂವರೆ ಇಂಚಿಗೆ ತಗೊಂಡು ಪಾಯಿಂಟ್ ಇಲ್ಲಿಗೆ ಬರಬೇಕು, ನೋಡಬಿಟ್ಟು ಹಾಕಬೇಕು ಈ ರೀತಿ. ಇದಿಷ್ಟ ಆಯಿತು. ಈಗ ಮಾ ಕಟಿಂಗ್ ಮಾಡೋಣ. ನೋಡಿ, ಇದು ಈ ಕಟಿಂಗ್ ಆಗಿದೆ. ನಾವು ಒಂದು ಶೇಪನ್ನು ತೆಗೆದು ಸ್ವಲ್ಪ ಒಳಗಡೆಗೆ ಕಟಿಂಗನ್ನು ಮಾಡ್ಕೋಬೇಕು. ಇದು ಫ್ರಂಟ್ ಪೀಸ್. ಇದು ನೋಡಿ ಈ ರೀತಿ ಕಟ್ ಮಾಡ್ಕೊಂಡು ಇದು ಫ್ರಂಟ್, ಇದು ಫ್ರಂಟು. ಇಲ್ಲಿ ಇಲ್ಲಿ ನೋಡಿ ಈ ರೀತಿ ನೆಕ್ಕನ್ನು ತಗೊಳ್ಳೋಣ. ತಗೊಂಡು ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ನಾನು ಇಲ್ಲಿ ಏನು ಮಾಡಬೇಕು, ಇದೊಂದು ಕೆಲಸ ಮಾಡಬೇಕು. ಇದು ಏನು ಮಾಡ್ಬೇಕಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಶೇಪನ್ನೇ ಈ ರೀತಿ ತಗೊಳ್ಳೋದು. ಈಗ ಆಯ್ತಲ್ಲ. ಈಗ ಬ್ಯಾಕ್ ಪಾರ್ಟನ್ನು ಇಟ್ಟು ತೋರಿಸ್ತೀನಿ ನಾನು ನಿಮಗೆ. ಬ್ಯಾಕ್ ಪಾರ್ಟ್ ನೋಡಿ, ಫ್ರಂಟ್ ಪಾರ್ಟ್ ಇಲ್ಲಿ ಶೇಪ್ ನಿಮಗೆ ಕಾಣ್ತಾ ಇದೆ. ಈಗ ನಾವು ಏನು ಮಾಡಬೇಕಂತಂದರೆ ನೋಡಿ, ಇಲ್ಲಿ ಈ ರೀತಿ ಇದೆಯಲ್ಲ, ಈ ರೀತಿಗೆ ನಾವು ಒಂದು ಹಾಫ್ ಇಂಚು ಇಲ್ಲಿಂದ ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚು ಕೆಳಗಡೆಗೆ ಡೌನಿಂಗ್ ತೆಗಿಬೇಕಾಗತ್ತೆ. ನೋಡಿ ಈ ರೀತಿ ಇದೊಂದು ಮಾಡಿದ್ರೆ ಕಂಪಲ್ಸರಿ, ಇದು ಇದು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ. ನೋಡಿದ್ರಲ್ಲ, ಈಗ ಇದು ಬ್ಯಾಕ್ ಬ್ಯಾಕ್ ಪೀಸ್, ಫ್ರಂಟು ಮತ್ತು ಏನಿದೆ ಇದು ಕ್ರಾಸ್ ಪಟ್ಟಿ ಮತ್ತು ಇದು ಸ್ಲೀವ್ಸ್, ಇದು ಸ್ಲೀವ್ಸು. ಇಷ್ಟು ಕಟಿಂಗ್ ಇರುತ್ತೆ. ಇಲ್ಲಿಂದ ನಾವು ಒಂದು ಮೂರು ಇಂಚಿವರೆಗೆ ಇಲ್ಲಿಂದ ನಾವು ಈ ರೀತಿ ಏನಿದೆ ಅಲ್ಲ ಇದನ್ನು ನಾವು ತೋರಿಸ್ತೀನಿ ನೋಡಿ. ಈಗ ಈ ರೀತಿ ಇರುತ್ತೆ, ಈ ರೀತಿ ಇರುತ್ತೆ. ಇಲ್ಲಿಂದ ನಾವು ಒಂದು ಮೂರು ಇಂಚು ತಗೊಂಡು ಇಲ್ಲಿಂದ ನಾವು ಕ್ರಾಸ್ ಮಾಡಿ ನಾವು ಕಾಲರನ್ನು ಕಟ್ಟುವಂಥದ್ದು. ಮಿಸ್ ಮಾಡದೆ ಸ್ಟಿಚಿಂಗ್ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗತ್ತೆ. ಇದು ಬ್ಯಾಕ್ ಪೀಸ್, ಫ್ರಂಟ್ ಪೀಸ್ ಏನು ನಾವು ಇದನ್ನು ಏನು ಅವ್ರ ಶೋಲ್ಡರ್ ಇದೆ ಅದರಲ್ಲಿ ಅಳತೆ ತಗೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಅಳತೆ ಬರುತ್ತೆ ಇದು. ಇಲ್ಲ ಅಂದರೆ ನಾನು ಟಿಪ್ಸ್ ಹೇಳ್ಕೊಟ್ನಲ್ಲ, ಕಂಕಳ ಹತ್ರ ನಾವು ನೇರವಾಗಿ ಇಷ್ಟು ಇಟ್ಕೊಂಡ್ರೆ ಅದೇ ಅಳತೆ ಇಲ್ಲಿಗೆ ಬರುತ್ತೆ. ಅಷ್ಟು ಇಟ್ಕೊಂಡ್ರೆ ನೀವು ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮಗೆಲ್ಲ ಅನುಕೂಲ ಆಗಿದೆ ಅಂತ ಅಂದ್ಕೊತೀನಿ. ಏನಾರ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.